ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ B P L ration card ಹೊಂದಿದಂಥ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಆ ಏನು ಗುಡ್ ನ್ಯೂಸ್ ಅನ್ನೋದು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ಅಕ್ಕಿ ಜೊತೆಗೆ ಒಂದಿಷ್ಟು ವಸ್ತುಗಳನ್ನು ಉಚಿತವಾಗಿ ರಾಜ್ಯ ಸರ್ಕಾರ ನೀಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಏನೆಲ್ಲ ಒಂದು ವಸ್ತುಗಳು ನೀಡುತ್ತಿದೆ ಅದೆಲ್ಲನೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬಿಡಿ, ದಯವಿಟ್ಟು ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಬಿ ಪಿ ಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದಂಥ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಏನು ಹತ್ತು ಕೆ ಜಿ ಅಕ್ಕಿ ಹತ್ತು ಕೆ ಜಿ ಅಕ್ಕಿ ಇದರಲ್ಲಿ ಐದು ಕೆ ಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರುವಂಥದ್ದು ಮತ್ತು ಐದು ಕೆ ಜಿ ಅಕ್ಕಿ ರಾಜ್ಯ ಸರ್ಕಾರ ನೀಡ್ತಾ ಇತ್ತು. ಇದರ ಜೊತೆಗೆ ರಾಜ್ಯ ಸರ್ಕಾರ ಇನ್ನೊಂದು ಯೋಚನೆ ಏನು ಮಾಡಿದೆ ಅಂತಂದ್ರೆ, ಬರೀ ಅಕ್ಕಿ ಜೊತೆಗೆ ಈಗ ಅಕ್ಕಿ ನೀಡೋದ್ರಿಂದ ಉಪಯೋಗ ಆಗೋದಿಲ್ಲ, ಅದ್ರ ಜೊತೆಗೆ ಒಂದಿಷ್ಟು ವಸ್ತುಗಳನ್ನು ನಾವು ಉಚಿತವಾಗಿ ನೀಡಬೇಕು ಬಡವರಿಗೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಚರ್ಚೆ ನಡೀತಾ ಇದೆ. ಈಗ ಇನ್ನು ಏನು ಚರ್ಚೆ ನಡೀತಾ ಇದೆ, ಇನ್ನೂ ಇದು ಜಾರಿಗೆ ಬಂದಿಲ್ಲ. ಈಗ ಚರ್ಚೆ ನಡೀತಾ ಇರುವಂಥದ್ದು ಏನು ಅಂದ್ರೆ, ಇದೇನಾದರೂ ಅನುಮೋದನೆ ಸಿಕ್ಕರೆ, ಎಲ್ಲರೂ ಚರ್ಚೆ ಮಾಡಿ ಇದಕ್ಕೆ ಒಪ್ಪಿಗೆ ನೀಡಿದರೆ ರಾಜ್ಯ ಸರ್ಕಾರದಿಂದ ನಮಗೆ ನಮ್ಮ ಕರ್ನಾಟಕ ರಾಜ್ಯದ ಬಡವ ಜನತೆಗೆ B P L ration card ಇದ್ದಂಥವ್ರಿಗೆ ಏನೆಲ್ಲ ವಸ್ತುಗಳು ಸಿಗಬಹುದು ಅಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಎಲ್ಲ ಒಪ್ಪಿಗೆ ಆಯಿತು, ಈ ಚರ್ಚೆಯಲ್ಲಿ ಎಲ್ಲ ಒಂದು ಒಪ್ಪಿಗೆ ಮಾಡಿದರು ಅಂತಂದ್ರೆ ಇಲ್ಲಿ ನೋಡಿ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಅಕ್ಕಿ ಜೊತೆಗೆ ಎರಡು ಕೆ ಜಿ ಗೋಧಿ ಮತ್ತು ಒಂದು ಲೀಟರ್ ಒಳ್ಳೆ ಎಣ್ಣೆ ಮತ್ತು ಅದರ ಜೊತೆಗೆ ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಅದರ ಜೊತೆಗೆ ಒಂದು ಟೀ ಪುಡಿ ಐವತ್ತು ಗ್ರಾಮ್, ಇದು ಸಾರಿ ನೂರು ಗ್ರಾಮ್ ಟೀ ಪುಡಿ, ಐವತ್ತು ಗ್ರಾಮ್ ಕಾಫಿ ಪುಡಿ ಅಂತ ಹೇಳ್ತಾ ಇರುವಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಏನು ಅಂತಂದ್ರೆ ನಿಮಗಿಲ್ಲಿ ಉಪಯುಕ್ತವಾಗಿರುವಂಥ ಒಂದು ಒಂದಿಷ್ಟು ತೊಗರಿಬೇಳೆ ಅಥವಾ ಹೆಸರುಬೇಳೆ, ಇವೆರಡನ್ನ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀಡಬೇಕು. ತೊಗರಿಬೇಳೆ ಇದ್ದರೆ ತೊಗರಿಬೇಳೆ ನೀಡ್ತಾರೆ ಮತ್ತು ಅದ್ರ ಜೊತೆ ತೊಗರಿಬೇಳೆ ಏನಾದರೂ ಸಿಕ್ಕಿಲ್ಲ ಅಂತಂದ್ರೆ ಅದರ ಬೆ ಅದರ ಬದಲಿಗೆ ಒಂದು ಹೆಸರು ಕಾಳು ಅಥವಾ ಹೆಸರು ಬೇಳೆ ಈ ರೀತಿಯಾಗಿ ನೀಡಬೇಕು ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಆ ಒಂದು ಆಹಾರ ಸಚಿವರು ಕೂಡ ನಿನ್ನೆ ಹುಬ್ಬಳ್ಳಿಯಲ್ಲಿ ಮಾತಾಡುವಂಥ ಒಂದು ಮಾಧ್ಯಮದ ಮುಖಾಂತರ ಕೂಡ ಹೇಳಿದ್ದಾರೆ.
ಒಂದಿಷ್ಟು ವಸ್ತುಗಳನ್ನು ಉಚಿತವಾಗಿ ನೀಡಬೇಕಂತ ಚರ್ಚೆ ನಡೀತಾ ಇದೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಅವರ ಒಂದು ಮಾಹಿತಿ ಪ್ರಕಾರ ನಾನು ಫಲಾನುಭವಿಗಳಿಗೂ ಕೂಡ ಒಂದು ಮಾಹಿತಿ ತಿಳಿಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಮಾಹಿತಿ ಇಷ್ಟ ಆಗಿದರೆ ಇದು ಲೈಕ್ ಮಾಡಿ ವಿಡಿಯೋಗೆ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಯೋಜನೆ ಏನಾದರೂ ಅಧಿಕೃತವಾಗಿ ಜಾರಿಗೆ ತಂದರು ಅಂತಂದ್ರೆ ಅವಾಗೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.